ನನ್ನ ಆತ್ಮೀಯ ಸ್ನೇಹಿತರೆ, ನಿಮ್ಮ ಬದುಕಿನ ಪ್ರಯಾಣ ಸುಖಕರವಾಗಿರಲಿ. ಸೃಷ್ಟಿಯ ಮೂಲವೇ ಹೆಣ್ಣು. ಈ ಭೂಮಿಯನ್ನು ಹೆಣ್ಣಿಗೆ ಹೋಲಿಸಲಾಗಿದೆ. ಪ್ರೀತಿ ಇದೆ, ಕರುಣೆ ವಾತ್ಸಲ್ಯಗಳ ಆಗರವೇ ಇದೆ, ಮನಸ್ಸುಗಳ ಆಲಿಂಗನವಿದೆ. ಹೆಣ್ಣು ಮಾಯೆ. ಹೆಣ್ಣನ್ನ ಅತೀ ಎತ್ತರದ ಸ್ಥಾನದಲ್ಲಿ ಇರಿಸಲಾಗಿದೆ, ಪೂಜನೀಯ ಸ್ಥಾನದಲ್ಲಿ ಬಿಂಬಿಸಲಾಗಿದೆ. ಒಬ್ಬ ಮಹಿಳೆಯು ಕೇವಲ ಸೇವೆಯ ಮಾಡುವ ದಾಸಿಯಲ್ಲ, ಆದರೂ ತನ್ನ ಗಂಡ, ಮನೆ, ಮಕ್ಕಳು ಅಂತ ದುಡಿತಾಳೆ. ಅವಳ ಪ್ರಪಂಚ ಅಷ್ಟಕ್ಕೆ ಸೀಮಿತವಾಗಿತ್ತು. ಇಂದಿಗೂ ಅದೆಷ್ಟೋ ಮಹಿಳೆಯರು ಅಡುಗೆ ಮನೆಗೆ ಸೀಮಿತವಾಗಿದ್ದಾರೆ. ಅನೇಕ ಆಚರಣೆಗಳು, ಕಟ್ಟುಪಾಡುಗಳ ಹೆಸರಲ್ಲಿ ಅದೆಷ್ಟೋ ಮಹಿಳೆಯರು ತಮ್ಮ ಆಸೆ ಆಕಾಂಕ್ಷೆಯನ್ನು ಮುಚ್ಚಿಡುತ್ತಿದ್ದಾರೆ. ಗೊಡ್ಡು ಸಂಪ್ರದಾಯದ ಹೆಸರಲ್ಲಿ ಇಂದಿಗೂ ಅನೇಕ ಕಡೆ ಸ್ತ್ರೀಯರ ಹಕ್ಕು ಪದಚ್ಯುತಿಯಾಗುತ್ತಿದೆ. ಹಾಗೆಂದ ಮಾತ್ರಕ್ಕೆ ಎಲ್ಲರೂ ಈ ಪರಿಸ್ಥಿತಿಯಲ್ಲಿ ಇದ್ದಾರೆಂದಲ್ಲ. ತಾಯಿ, ಹೆಂಡತಿ, ತಂಗಿಯರ ಪಾತ್ರದಲ್ಲಿ ಎಲ್ಲರ ಬದುಕಿನಲ್ಲಿಯೂ ಬೆರೆತು ಹೋಗಿದ್ದಾರೆ. ತಮ್ಮ ಸಂಸಾರವನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸುವರು. ಪುರುಷರು ಹೊರಗಡೆ ದುಡಿದರೆ ಸ್ತ್ರೀಯರು ಮನೆಯ ನಾಲ್ಕು ಗೋಡೆಯ ಮಧ್ಯ ಸುಂದರವಾದ ಬದುಕನ್ನು ತನ್ನವರಿಗಾಗಿ ಕಟ್ಟುತ್ತಾಳೆ. ಅಲ್ಲಿ ನಾನು ನನ್ನದು ಎಂಬ ಸ್ವಾರ್ಥವಿಲ್ಲ, ಬದಲಾಗಿ ನನ್ನವರು ಎಂಬ ಭಾವನೆ ಇರುತ್ತದೆ. ಮಗನ ಯಶಸ್ಸಿನ ಹಿಂದೆ ತಾಯಿ, ಗಂಡನ ಯಶಸ್ಸಿನ ಹಿಂದೆ ಹೆಂಡತಿಯು ಇದ್ದೇ ಇರುತ್ತಾಳೆ. ಖುಷಿಯ ಪಡುವಳು. ಸಣ್ಣ ಮಕ್ಕಳಿಗೆ ಅಮ್ಮನಾಗಿ, ಬೆಳೆಯುತ್ತ ಸಹೋದರಿಯಾಗಿ, ಯೌವನಾವಸ್ಥೆಯಲ್ಲಿ ಜೊತೆಗಾತಿಯಾಗಿ, ಮದುವೆಯಾದ ನಂತರ ಮಡದಿಯಾಗಿ, ವೃದ್ಧಾಪ್ಯದಲ್ಲಿ ಆಸರೆಯಾಗಿ ಉಸಿರಿನ ಉಸಿರಲ್ಲಿ ಬೆರೆತು ಹೋಗುತ್ತಾಳೆ. ಒಂದು ಹೆಣ್ಣು ಆಕೆಯ ಹುಟ್ಟಿನಿಂದ ಸಾಯೋವರೆಗೂ ಅನೇಕ ಜವಾಬ್ದಾರಿಗಳನ್ನು ಹೊತ್ತು ಸಾಕ್ತಾಳೆ. ಈ ಎಲ್ಲ ಹಂತದಲ್ಲಿಯೂ ಪುರುಷರಿಗೆ ಹೆಣ್ಣೇ ಆಸರೆ. ಆಕಾಶದ ನೀಲಿಯಲ್ಲಿ ಚಂದ್ರತಾರೆ ತೊಟ್ಟಿಲಲ್ಲಿ ಬೆಳಕಾನಿಟ್ಟು ತೂಗಿದಾಕೆ, ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಎಂದು ಕವಿ ಜಿ ಎಸ್ ಶಿವರುದ್ರಪ್ಪನವರ ಕವಿತೆಯಲ್ಲಿ ಮೂಡಿಬಂದ ಸಾಲುಗಳು ಯಾಕೋ ನೆನಪಾಯಿತು.